ನಮಸ್ತೆ ಎಲ್ರಿಗೂ ನಮಸ್ತೆ, ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ರಿಗೂ ಶುಭ ಮುಂಜಾನೆ, ಎಲ್ರಿಗೂ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy app ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು, ಮತ್ತು ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆದರೆ ನೆಕ್ಸ್ಟು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನ್ನ ಕ್ಲಾಸ್ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡಿಕೊಂಡ್ರೆ ನೀವು ಉಚಿತವಾಗಿ ತರಗತಿಗಳನ್ನು ಕೇಳ್ಬೋದು. Samarth Academy old app ಇದೆ, ನ್ಯೂ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರಲ್ಲಿದೆ. ಫ್ರೀ ಕ್ಲಾಸ್ ಇರುತ್ತೆ, ನೀವು ಅಟೆಂಡ್ ಮಾಡ್ಬೋದು. ನಿಮಗೇನಾದರೂ ಪ್ಲಸ್ ಕ್ಲಾಸ್ ಬೇಕು ಅಂದರೆ VA, PDO, Group C non technical, FDA, SD ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಈ ನಂಬರ್ನ ಸಂಪರ್ಕ ಮಾಡಿ, ಅಥವಾ Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅದರಲ್ಲೇ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತವೆ. 1ನೇ ತಾರೀಕಿಂದ ಪ್ರಾರಂಭ ಆಗಿದೆ, ಆಗಸ್ಟ್ 1ರಿಂದ ಸೆಪ್ಟೆಂಬರ್ 31ಕ್ಕೆ ಮುಕ್ತಾಯ ಆಗುತ್ತೆ. ಒಟ್ಟು 70 ಗಂಟೆ ಕ್ಲಾಸ್ ಇರುತ್ತೆ, ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂದರೆ ನೀವು ರೆಕಾರ್ಡಿಂಗ್ನ ನೋಡ್ಬೋದು. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ, ವಿಡಿಯೋ ಮತ್ತು ತಾಂತ್ರಿಕವಾಗೆಲ್ಲ ಸರಿ ಇದೆಯಾ? ಕ್ವಶನ್ ಪೇಪರ್ ಕೋಡು 260, ಪ್ರಶ್ನೆ ಪತ್ರಿಕೆ ಶ್ರೇಣಿ AC. ಇದನ್ನು ಪರೀಕ್ಷೆ ನಡೆಸಿದ್ದು KPSC. ಪ್ರಶ್ನೆ ಪತ್ರಿಕೆ ಯಾವ ಪರೀಕ್ಷೆದು? Kannada language lecturer, Morarji Desai residential PU college, Morarji Desai ವಸತಿ PU ಕಾಲೇಜಲ್ಲಿ ಇದ್ದಂಥ ಕನ್ನಡ ಉಪನ್ಯಾಸಕರ ನೇಮಕಾತಿಗೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಅದ್ರ ಬಗ್ಗೆ ಮಾಹಿತಿ ಇಲ್ಲಿದೆ. ಎಕ್ಸಾಮ್ ನಡೆದಿದ್ದು 2017. ಕ್ವಶನ್ ನಂಬರ್ 1, ಶಿಥಿಲದಿತ್ವ ಎಂದರೇನು? ಇದರ ಬಗ್ಗೆ ಕ್ಲಾಸ್ ನಂಬರ್ 530, 531, 32 ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದೀನಿ, ನೀವು ನೋಡಿ. ತೇಲಿಸಿ ಉಚ್ಚರಿಸುವುದು, ಒತ್ತು ಕೊಟ್ಟು ಉಚ್ಚರಿಸುವುದು, ಶ್ರುತಿ ಕಪಟವಾಗಿ ಉಚ್ಚರಿಸುವುದು, ದೀರ್ಘವಾಗಿ ಉಚ್ಚರಿಸುವುದು.
ಶಿಥಿಲ ಅದರ ತದ್ಭವ ಪದ ಸಡಿಲ. ದ್ವಿತ್ವ ಅಂದರೆ ಒತ್ತಕ್ಷರ. ಒತ್ತಕ್ಷರವನ್ನು ತೇಲಿಸಿ ಉಚ್ಚರಿಸುವುದು, ಸಡಿಲಗೊಳಿಸಿ ಉಚ್ಚರಿಸುವುದು, ಆ ಪ್ರಕ್ರಿಯೆಯನ್ನು ಶಿಥಿಲ ದ್ವಿತ್ವ ಅಂತ ಕರೀತಾರೆ. ಒತ್ತಕ್ಷರದ ಹಿಂದಿನ ಅಕ್ಷರವನ್ನು ತೇಲಿಸಿ ಉಚ್ಚರಿಸಿದ್ರೆ ಅಥವಾ ಸಡಿಲಗೊಳಿಸಿ ಉಚ್ಚರಿಸಿದ್ರೆ ಅದನ್ನು ಗುರು ಆಗಬೇಕಾಗಿದ್ದು ಛಂದಸ್ಸಲ್ಲಿ ಲಘು ಆಗುತ್ತೆ. ನಾನಿಲ್ಲಿ ಹೆಚ್ಚು ವಿವರಣೆಯನ್ನು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ನಿಮಗೆ ಎರಡು ಕ್ಲಾಸ್ ಮಾಡಿರೋದ್ರಿಂದ ಆ ಎರಡು ವಿಡಿಯೋಗಳನ್ನ ನೀವು ನೋಡಿ. ಕ್ವಶನ್ ನಂಬರ್ 2, ಈ ಕೆಳಗಿನ ಲೇಖಕರುಗಳನ್ನು ಮತ್ತು ಅವರ ಲೇಖನಗಳನ್ನು ಸರಿಹೊಂದಿಸಿ. ಸ್ಟುಟ್ವಾಂಟ್ ಅಂತ ಭಾಷಾ ವಿಜ್ಞಾನಿ AH ಸ್ಟುಟ್ವಾಂಟ್, ಎರಡನೇ Nagavarma, Keshiraja, Kittel, RF Kittel, Reverend F Kittel, R Kittel. ಲೇಖನ ಅಂತ ಇದೆ ಅಥವಾ ಕೃತಿಗಳು, ಲೇಖನ ಅಥವಾ ಕೃತಿಗಳು. ಇಲ್ಲಿ ನೋಡಿ ಲೇಖನ ಅಂತ ಇದೆ, ಇದರಲ್ಲಿ ಕೃತಿನೂ ಇದೆ, ವ್ಯಾಖ್ಯಾನನೂ ಇದೆ, ಸಾಲು ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ಅದರಲ್ಲೂ ಕನ್ನಡದಲ್ಲಿ ಪ್ರಶ್ನೆಗಳು ನಿಖರವಾಗಿ ಏನಿರಲ್ಲ. ಇಲ್ಲಿ ಕರ್ನಾಟಕ ಭಾಷಾಭೂಷಣ, ಕನ್ನಡ ವ್ಯಾಕರಣ ಸೂತ್ರಗಳು, ಭಾಷೆ ಎಂಬುದು ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ, ಕೆಲವು ನಿಜ ಬಿಂದುಗಳ ಕೆಲವು ವಿಕಲ್ಪಾರ್ಥ ಬಿಂದುಗಳೆಂದು ಹೇಳಿದವರು ಯಾರು ಅಂತ. ಇಲ್ಲಿ ಹೊಂದಿಸಿ ಬರೆಯಿರಿ ಇದೆ, ಅದಕ್ಕೆ ನೀವು ಹೊಂದಿಸಿ ಬರೆಯಿರಿ ಮಾಡಬೇಕು. ಎಸ್, ಕಾಣಿಸಲ್ಲ ಅಂತ ಅನ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? 1 second please wait. Okay, ಸ್ವಲ್ಪ ಅದು ಡಿಸ್ಪ್ಲೇ ಬರ್ತಾ ಇಲ್ಲ, ನಾನೇ ಹೇಳ್ಬಿಡ್ತೀನಿ ಆ ಪ್ರಶ್ನೆ. ಇದರಲ್ಲಿ ಎರಡನೇ ನಾಗವರ್ಮನ ಕೃತಿ ಕರ್ನಾಟಕ ಭಾಷಾಭೂಷಣ, ಕನ್ನಡ ವ್ಯಾಕರಣವನ್ನು ಸಂಸ್ಕೃತ ಸೂತ್ರ ಪದ್ಧತಿಗೆ ಅನುಗುಣವಾಗಿ ಬರೆದಂಥ ಗ್ರಂಥ. ಕೇಶಿರಾಜ ಕೆಲವು ನಿಜ ಬಿಂದುಗಳ ಕೆಲವು ವಿಕಲ್ಪಾರ್ಥ ಬಿಂದುಗಳೆಂದು ಹೇಳಿದವರು. ಕಿಟಲ್ ಕನ್ನಡ ವ್ಯಾಕರಣ ಸೂತ್ರಗಳು. ಸ್ಟುಟ್ವಾಂಟ್ ಭಾಷೆ ಎಂಬುದು ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ. ಇದನ್ನು ನೋಟ್ ಮಾಡ್ಕೊಳ್ಳಿ. ಎಗೆ 3, ಎಗೆ 3. ಇಲ್ಲಿ ಆಪ್ಷನ್ ಎ ಸರಿಯಾದಂಥ ಉತ್ತರ.
ಪ್ರಶ್ನೆ 3, ಗಾಥಸಪ್ತಶತಿ ಎಂಬ ಪ್ರಾಕೃತ ಭಾಷೆಯಲ್ಲಿರುವ ಪದ್ಯಕಾವ್ಯವನ್ನು ಸಂಕಲಿಸಿರುವ ಅಥವಾ ಬರೆದಿರುವ, ರಚಿಸಿರುವ ಹಾಲರಾಜನು ತನ್ನನ್ನು ಏನೆಂದು ಕರೆದುಕೊಂಡಿದ್ದಾನೆ? ಕುಂತಲ ಜನಪದೇಶ್ವರ, ಕವಿತಾ ಗುಣಾರ್ಣವ, ಕುರುಳ್ಗಳ ಸವಣ, ಷಟ್ಪದಿ ಬ್ರಹ್ಮ. ಈ ರೀತಿ ಪ್ರಶ್ನೆಗಳು ನಿಮಗೆ ಸಿಗ್ತಾವಲ್ಲ, ಈ ರೀತಿ ಪ್ರಶ್ನೆಗಳು ಸಿಕ್ತಂಥ ಸಂದರ್ಭದಲ್ಲಿ ಇವು ತುಂಬ ಸರಳವಾದಂಥ ಪ್ರಶ್ನೆ. ಎರಡು ಆಪ್ಷನ್ ಈಸಿಯಾಗಿ ಬಿಡ್ಬೋದು. ಯಾವ ಎರಡು ಆಪ್ಷನ್ ನೀವು ಈಸಿಯಾಗಿ ಬಿಟ್ಟಾಗ ನಕಾರಾತ್ಮಕ ಅಂಕಗಳಿದ್ರೆ ಇನ್ನೆರಡನ್ನು ನೀವು ಅಟೆಂಡ್ ಮಾಡಬೇಕು. ಇದರಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗ್ತವೆ ಷಟ್ಪದಿಯ ಬ್ರಹ್ಮ ಯಾರು, ಕುರುಳ್ಗಳ ಸವಣ ಯಾರು ಅಂತ. ಷಟ್ಪದಿಯ ಬ್ರಹ್ಮ ರಾಘವಾಂಕ, ಕುರುಳ್ಗಳ ಸವಣ ಪೊನ್ನ, ಕವಿತಾ ಗುಣಾರ್ಣವ ಪಂಪ, ಕುಂತಲ ಜನಪದೇಶ್ವರ ಹಾಲರಾಜ. ಈ ಥರ ಆಪ್ಷನ್ನ ಎಲಿಮಿನೇಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಸರಳವಾಗುತ್ತೆ. ಕ್ವಶನ್ ನಂಬರ್ 4, ಇವರಲ್ಲಿ ಒಬ್ಬ ಕವಿ ಕಾಲದ ದೃಷ್ಟಿಯಿಂದ ಬೇರೆಯಾದವನು. ಗುಂಪಿಗೆ ಸೇರದ ಆ ಕವಿ ಯಾರು? ಗುಂಪಿಗೆ ಸೇರದನ್ನ ಗುರುತಿಸಿ. ಅಸಗ, ಗುಣನಂದಿ, ರುದ್ರಭಟ್ಟ, ಗುಣವರ್ಮ. ಇದರಲ್ಲಿ ಒಬ್ಬ ಕವಿ ಅವರೇ ಮೆನ್ಷನ್ ಮಾಡಿದ್ದಾರೆ ಕಾಲದ ದೃಷ್ಟಿಯಿಂದ ಅಂತ. ಈ ರೀತಿ ಮೆನ್ಷನ್ ಮಾಡಿರಲ್ಲ ಸಾಮಾನ್ಯ ಕನ್ನಡದಲ್ಲಿ, ಮೆನ್ಷನ್ ಮಾಡಿದ್ರೆ ತುಂಬ ಈಸಿ ಆಗುತ್ತೆ. ಅಸಗ, ಗುಣನಂದಿ, ರುದ್ರಭಟ್ಟ, ಗುಣವರ್ಮ. ರುದ್ರಭಟ್ಟ ನಡುಗನ್ನಡ ಕವಿ. ಉಳಿದಂಥ ಅಸಗ, ಗುಣನಂದಿ, ಗುಣವರ್ಮ. ಒಂದನೇ ಗುಣವರ್ಮ ಪೂರ್ವದ ಹಳಗನ್ನಡ ಕವಿಗಳು. ಇವರು ಪೂರ್ವದ ಹಳಗನ್ನಡ, ಪೂರ್ವದ ಹಳಗನ್ನಡ ಅಂತನೂ ಅಥವಾ ಪಂಪಪೂರ್ವ ಯುಗದ ಕವಿಗಳು ಅಂತ ಹೇಳೋಣ. ಪೂರ್ವದ ಹಳಗನ್ನಡ ಅಂದರೆ 6-7ನೇ ಶತಮಾನಕ್ಕಿಂತ ಹಿಂದಕ್ಕೆ ಹೋಗ್ಬಿಡುತ್ತೆ. ಪಂಪಪೂರ್ವ ಯುಗ ಅಂತ ನೀವು ನೋಟ್ ಮಾಡ್ಕೊಳ್ಳಿ. ಅಥವಾ 7, 8, 9, 7, 8ನೇ ಶತಮಾನದಲ್ಲಿ ಇದ್ದಂಥವ್ರು. ಅಸಗನ ಕೃತಿ ಕರ್ನಾಟಕ ಕುಮಾರ ಸಂಭವ, ಕಾಳಿದಾಸನ ಕುಮಾರ ಸಂಭವ ಕಾವ್ಯವನ್ನು ಕನ್ನಡದಲ್ಲಿ ರಚಿಸುವಂಥವನು. ಒಂದನೇ ಗುಣವರ್ಮ ಹರಿವಂಶ ಮತ್ತು ಶೂದ್ರಕ ಅನ್ನುವಂಥ ಎರಡು ಚಂಪು ಕಾವ್ಯಗಳನ್ನ ರಚಿಸ್ತಾನೆ. ಆದರೆ ನಮಗಿವತ್ತು ಇವು ಲಭ್ಯ ಆಗಿಲ್ಲ. ರುದ್ರಭಟ್ಟನ ಕೃತಿ ಜಗನ್ನಾಥ ವಿಜಯ.
ಜಗನ್ನಾಥ ವಿಜಯ. ಜಗನ್ನಾಥ ವಿಜಯ ಜಗನ್ನಾಥ ದಾಸರದಲ್ಲ, ಜಗನ್ನಾಥ ದಾಸರದು ಹರಿಕಥಾಮೃತ ಸರ್. ಅವೆರಡು ಗೊಂದಲ ಆಗ್ತವೆ, ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ. ಜಗನ್ನಾಥ ವಿಜಯ ರುದ್ರಭಟ್ಟಂದು. ಈಗ ಆಸಗನ ಕೃತಿಯಾಗಲಿ, ಗುಣನಂದಿಯ ಕೃತಿಗಳಾಗಲಿ, ಗುಣವರ್ಮನ ಕೃತಿಗಳಾಗಲಿ ನಮಗೆ ಲಭ್ಯ ಇಲ್ಲ. ಅವರಿದ್ರು ಅಂತ ಮುಂದೆ ಬರುವಂಥ ಕವಿಗಳು ಉಲ್ಲೇಖ ಮಾಡ್ತಾರೆ. ಐದನೇ ಪ್ರಶ್ನೆ, DR Nagaraj ಅವರ ವಿಮರ್ಶಾ ಕೃತಿ. DR Nagaraj ಅವರು ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಮುನ್ನೋಟ, ಗತಿಶೀಲ, ಸಂಸ್ಕೃತಿ ಮತ್ತು ಉಪಸಂಸ್ಕೃತಿ, ಅಮೃತ ಮತ್ತು ಗರುಡ. ಅಮೃತ ಮತ್ತು ಗರುಡ ಇದು ವಿಮರ್ಶಾ ಕೃತಿ. ಅದರ ಶೀರ್ಷಿಕೆಯನ್ನು ಗಮನಿಸಿದ್ರೆ ಯಾವುದೋ ಕವನ ಸಂಕಲನ ಆ ರೀತಿ ಅನಿಸುತ್ತೆ ನಿಮಗೆ ಪರೀಕ್ಷೆ ಬರೀಬೇಕಾದ್ರೆ. ಅದಕ್ಕೆ ಸರಿಯಾದಂಥ ಉತ್ತರ ವಿಮರ್ಶಾಕೃತಿ ಅಮೃತ ಮತ್ತು ಗರುಡ. ಇನ್ನೊಂದು ಶಕ್ತಿ ಶಾರದೆಯ ಮೇಳ, ಇನ್ನೊಂದು ಸಾಹಿತ್ಯ ಕಥನ. ನೋಟ್ ಮಾಡ್ಕೊಳ್ಳಿ. ಅಮೃತ ಮತ್ತು ಗರುಡ, ಸಾಹಿತ್ಯ ಕಥನ. ಸಾಹಿತ್ಯ ಕಥನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆಗಿದೆ. ಶಕ್ತಿ ಶಾರದೆಯ ಮೇಳ, ಸಾಹಿತ್ಯ ಕಥನ ವಿಮರ್ಶಾಕೃತಿ, ಅಮೃತ ಮತ್ತು ಗರುಡ ವಿಮರ್ಶಾಕೃತಿ, ಶಕ್ತಿ ಶಾರದೆಯ ಮೇಳ ಸಂಶೋಧನಾ ಕೃತಿ, ಅಂದರೆ PhD ಮಹಾಪ್ರಬಂಧ. ನೀವು ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಲ್ಲ, 35 ಪ್ರಶ್ನೆಗಳಿರ್ತವೆ ಮುಂಬರುವಂಥ ಪರೀಕ್ಷೆಗಳಲ್ಲಿ. FDA ಮತ್ತು SDA ಬಿಟ್ಟು FDA ಮತ್ತು SDAನಲ್ಲಿ 100 ಅಂಕ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, 100 ಕ್ವಶನ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ 15ರಿಂದ 20 ಕ್ವಶನ್ಸು ಈಸಿ ಇರುತ್ತೆ.
5ರಿಂದ 10 ಕ್ವಶನ್ನು ಟಫ್ ಇರುತ್ತೆ, ಇನ್ನೊಂದು 5 ಕ್ವಶನ್ನು ವೆರಿ ಟಫ್ ಇರುತ್ತೆ. ಅಂದರೆ ಇದು ಒಂದು ಸರಾಸರಿ ಹೇಳ್ತಾ ಇರೋದು, ಎಲ್ಲ ಪರೀಕ್ಷೆಗಳಲ್ಲಿ ಇರುತ್ತೆ ಇದೇ ಥರ ಅಂತಲ್ಲ, ಸರಾಸರಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡ್ರೆ ನೀವು ಈ ಈಸಿ ಇರ್ತಕ್ಕಂಥ ಕ್ವಶನ್ಸ್ನ ಚೆನ್ನಾಗಿ ಮಾಡಿ, ಆವ್ರೇಜ್ ಇರ್ತಕ್ಕಂಥ ಕ್ವಶನ್ಸ್ಗಳಲ್ಲಿ ಒಂದು 50% ಮಾಡಿ, ಅಂದರೆ ಇಲ್ಲಿ 90% ಮಾಡಿಕೊಂಡು ಇಲ್ಲಿ 50% ಮಾಡಿಕೊಂಡು ವೆರಿ ಟಫಲ್ಲಿ ಒಂದು 30% ಮಾಡಿಕೊಂಡ್ರೆ ನಿಮ್ಮ ಸ್ಕೋರು 27, 28 ಇಲ್ಲಿಗೆ ಬರುತ್ತೆ, 29, 30. ಯಾಕೆಂದ್ರೆ ನಕಾರಾತ್ಮಕ ಅಂಕ ಇರೋದ್ರಿಂದ ಈ ರೀತಿ ಹೇಳ್ತಾ ಇದ್ದೀನಿ. ನೀವು ಬರೀ ಈಸಿ ಓದ್ಕೊಂಡು ಹೋಗ್ತೀವಿ ಅಂದರೆ ಸ್ಕೋರ್ ಆಗಲ್ಲ, ಬರೀ ಟಫ್ ಓದ್ಕೊಂಡು ಹೋಗ್ತೀವಿ ಅಂದರೂ ಸ್ಕೋರ್ ಆಗಲ್ಲ, ವೆರಿ ಟಫ್ ಓದ್ಕೊಂಡು ಹೋಗ್ತೀವಿ ಅಂದರೂ ಸ್ಕೋರ್ ಆಗಲ್ಲ. ಹಾಗಾಗಿ ಓದಬೇಕಾದ್ರೆ, ಕ್ಲಾಸ್ ಕೇಳಬೇಕಾದ್ರೆ, ಈಸಿ ಇರೋ ಟಾಪಿಕ್ ಓದಬೇಕಾದ್ರೆ ನಿಮಗೆ ಖುಷಿ ಆಗುತ್ತೆ, ನಾನು ಓದಿದ್ದೀನಿ ಅಂತ ಅನಿಸುತ್ತೆ, ನೆನಪಿದೆ ಅಂತ ಅನಿಸುತ್ತೆ. ಟಫ್ ಮತ್ತು ವೆರಿ ಟಫ್ ಓದ್ಬೇಕಾದ್ರೆ ಬೇಜಾರಾಗುತ್ತೆ, ನೆನಪಿರಲ್ಲ, ಓದಿಲ್ಲ ಅಂತ ಅನಿಸುತ್ತೆ. ಹಾಗಂತ ಹೇಳ್ಬಿಟ್ಟು ಆ ಟಾಪಿಕ್ಗಳನ್ನ ಬಿಡೋಕ್ಕಾಗಲ್ಲ. ಈಗ ನಾನು ಕ್ಲಾಸ್ ಮಾಡ್ಬೇಕಾರಷ್ಟೇ ಬರೀ ಸರಳವಾದಂಥ ಪ್ರಶ್ನೆಗಳನ್ನ ತಗೊಂಡ್ರೆ ನಿಮಗೆಲ್ಲ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ. ಪೋಲ್ ಕೊಟ್ಟಾಗ ನಿಮ್ಮ ಮಾರ್ಕ್ಸು ಜಾಸ್ತಿ ಬರ್ತವೆ, ಅದರಿಂದ ನಿಮಗೆ ಉಪಯೋಗ ಆಗುತ್ತೆ. ಆದರೆ ಸೆಲೆಕ್ಷನ್ಗೆ ಉಪಯೋಗ ಆಗುತ್ತೆ ಅಂದರೆ ಆಗೋ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಸಾಮಾನ್ಯ ಕನ್ನಡದಲ್ಲಿ 35 ಪ್ರಶ್ನೆ ಅಂದಾಗ ನೀವು ಈ ಮೆಥಡಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಈ ಪೇಪರ್ ಸ್ವಲ್ಪ ಟಫ್ ಇರ್ಬೋದು, ಇದರಿಂದ ಒಂದು ಕ್ವಶನ್ ಬಂದರೂ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಕ್ವಶನ್ ನಂಬರ್ 6, ಪೆತ್ತಜಯಾನ್, ಪೊರವಿಟ್ಟಾನ್, ಪೋದಾನ್ ಇವು ಯಾವ ಕನ್ನಡ ರೂಪಗಳು? ಹಳೆಗನ್ನಡ, ಪೂರ್ವದ ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ. ಈ ಥರದ ಪ್ರಶ್ನೆಗಳನ್ನ ಕೊಟ್ಟಾಗ ನಾವು ಹಳೆಗನ್ನಡದ ಪದಗಳನ್ನೆಲ್ಲ, ನಡುಗನ್ನಡ, ಹೊಸಗನ್ನಡ ಪದಗಳನ್ನೆಲ್ಲ ನೆನ್ಪಿಟ್ಕೊಳಕ್ಕಾಗುತ್ತಂದ್ರೆ ಇದರಲ್ಲಿ ನಿಮಗೆ ಹೊಸಗನ್ನಡ ಅಲ್ಲ ಅಂತ ಗೊತ್ತಾಗುತ್ತೆ. ಮತ್ತು ಪೆತ್ತ ಜಯನ್ ಅನ್ನುವಂಥ ಪದ ಇದೆಯಲ್ಲ, ಇದು ಹಲ್ಮಿಡಿ ಶಾಸನದಲ್ಲಿ ಬಳಕೆ ಆಗುತ್ತೆ. ಹಲ್ಮಿಡಿ ಶಾಸನದಲ್ಲಿ ಬಳಕೆ ಆಗಿರ್ತಕ್ಕಂಥ ಒಂದು ಪದ. ಹರಿಸಮಾಸ.
ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸವನ್ನು ಮಾಡಬಾರ್ದು. ಮಾಡಿದ್ರೆ ಅದನ್ನು ಹರಿಸಮಾಸ ಅಂತ ಕರಿತೀವಿ. ಕನ್ನಡ ಮತ್ತು ಸಂಸ್ಕೃತ ಪದಗಳ ಮಿಶ್ರಣ ಆಗ್ತಾ ಇದ್ದಿದ್ದು 4 ಆ ಶತಮಾನದಲ್ಲೇ ಕಂಡುಬರುತ್ತೆ. ಪೆತ್ತ ಜಯನ್ ಅನ್ನುವಂಥದ್ದು ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಒಳಗೊಂಡಿರ್ತಕ್ಕಂಥ ಪದ. ಪೆತ್ತ ಅನ್ನೋದು ಕನ್ನಡ ಪದ, ಜಯ ಅನ್ನೋದು ಸಂಸ್ಕೃತ ಪದ. ಇದು ಹರಿಸಮಾಸ. ಒಂದು ಈ ಕ್ಲೂ ಮೇಲೆ ನೀವು ಪೂರ್ವದ ಹಳಗನ್ನಡ ಅಂತ ಆನ್ಸರ್ನ ಮಾಡ್ಬೋದು. ಪೂರ್ವದ ಹಳಗನ್ನಡ ಅಂತ ಆನ್ಸರ್ ಮಾಡ್ಬೋದು. ಇನ್ನೊಂದು ಕರೆಕ್ಟಾಗಿ ನಿಮಗೆ ಪರವಿಟ್ಟಾನ್, ಪೋದಾನ್ ಈ ಪದಗಳನ್ನು ಗುರುತಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಕೊನೆಯಲ್ಲಿರ್ತಕ್ಕಂಥ ಪ್ರತ್ಯಯ ಆನ್, ಆನ್ ಇದನ್ನ ನೀವು ಗಮನಿಸಿದ್ರೆ ಯಾವುದೇ ಪದಗಳನ್ನು ಕೊಟ್ಟರು ಬೇಕಾದ್ರೆ ನೀವು ಮಾಡ್ಬೋದು. ಆನ್ ಅನ್ನುವಂಥದ್ದು ಪೂರ್ವದ ಹಳಗನ್ನಡದ ಪ್ರತ್ಯಯ. ಓಕೆ, ಪೋಲು ರಾಂಗ್ ಆಯ್ತಾ? ಸಾರಿ. ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ಸಾಮಾನ್ಯವಾಗಿ ಉತ್ತರ ಪೂರ್ವದ ಹಳಗನ್ನಡ ಆಗಿರುತ್ತೆ. ಹಾಗಂತ ಹೇಳ್ಬಿಟ್ಟು ಎಲ್ಲ ಪೂರ್ವದ ಹಳಗನ್ನಡನೇ ಅಂತಲ್ಲ, ಹೆಚ್ಚು ಸಲ ಪೂರ್ವದ ಹಳಗನ್ನಡ ಆಗಿರುತ್ತೆ. ನೀವೇನಾದ್ರು ಗೆಸ್ ಮಾಡಿ ಬರ್ದು ಬರ್ತೀನಿ ಅನ್ನೋದಾದ್ರೆ ಪೂರ್ವದ ಹಳಗನ್ನಡವನ್ನು ಆಯ್ಕೆ ಮಾಡ್ಕೊಳ್ಳಿ. ಗೆಸ್ ಮಾಡಿ ಬರ್ದು ಬರ್ತೀನಿ, ಯಾವುದೋ ಒಂದು ಆಪ್ಷನ್ನ ಚೂಸ್ ಮಾಡ್ತೀನಿ ಅಂದರೆ ಈ ಥರ ಪ್ರಶ್ನೆಗಳಿದ್ರೆ ಸಾಮಾನ್ಯ ಪೂರ್ವದ ಹಳಗನ್ನಡದ ಮೇಲೆ ಪ್ರಶ್ನೆನ ಕೇಳಿರ್ತಾರೆ. ಪ್ರಶ್ನೆ 7, ರನ್ನನ ಗದಾ ಯುದ್ಧಕ್ಕೆ ಆಕರ ಗ್ರಂಥ ಯಾವುವು? ರನ್ನನ ಕೃತಿ ಸಾಹಸ ಭೀಮ ವಿಜಯಂ, ಅದನ್ನು ಗದಾ ಯುದ್ಧ ಅಂತ ಕರಿತೀವಿ. ಸಿಂಹಾವಲೋಕನ ಕ್ರಮದಿಂದ ರನ್ನ ಗದಾ ಯುದ್ಧವನ್ನು ಅಥವಾ ಸಾಹಸ ಭೀಮ ವಿಜಯಮನ್ನ ರಚಿಸ್ತಾನೆ. ಅದೊಂದು ಚಂಪು ಕಾವ್ಯ. ರನ್ನನ ಇನ್ನೊಂದು ಕೃತಿ ಅಜಿತನಾಥ ಪುರಾಣ. ಇಲ್ಲಿ ರನ್ನನ ಗದಾ ಯುದ್ಧಕ್ಕೆ ಆಕರ ಗ್ರಂಥ ಯಾವುದು ಅಂತ. ಭಾಸನ ಊರುಭಂಗ, ಭಟ್ಟನಾರಾಯಣನ ವೇರಿ ಸಂಹಾರ. ಭಾಸನ ಊರುಭಂಗ, ಶೂದ್ರಕನ ಮೃಚ್ಛಕಟಿಕ, ಭಟ್ಟನಾರಾಯಣನ ವೇಣಿ ಸಂಹಾರ, ಭವಭೂತಿಯ ಉತ್ತರ ರಾಮಚರಿತೆ. ಭಾಸನ ಊರುಭಂಗ, ಭವಭೂತಿಯ ಉತ್ತರ ರಾಮಚರಿತೆ. ಊರು ಅಂದರೆ ತೊಡೆ.
ಭಾಸನ ಊರುಭಂಗ, ಭಟ್ಟನಾರಾಯಣನ ವೇಣಿ ಸಂಹಾರ, ರನ್ನನ ಗದಾಯುದ್ಧಕ್ಕೆ ಆಕರ ಗ್ರಂಥಗಳು. ಓಕೆ, ಸ್ಕ್ರೀನ್ಶಾಟ್ ಅಲೋ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಇವತ್ತು ನಾನು ಅದನ್ನು ಅಲೋ ಮಾಡಿಸ್ತೀನಿ. ಎಂಟನೇ ಪ್ರಶ್ನೆ, ಹರಿಹರ ರಗಳೆಯ ಕವಿ, ಆತನ ಕೃತಿ ಗಿರಿಜಾ ಕಲ್ಯಾಣ ಅಥವಾ ಗಿರಿಜಾ ಕಲ್ಯಾಣ ಮಹಾಪ್ರಬಂಧಂ, ಎರಡು ಒಂದೇ. ಕೃತಿ ಯಾವ ಛಂದಸ್ಸಿನಲ್ಲಿ ಇದೆ? ಷಟ್ಪದಿ, ರಗಳೆ, ಚಂಪು, ಕಂದಪದ್ಯ. ಹರಿಹರನ ಗಿರಿಜಾ ಕಲ್ಯಾಣ ಚಂಪು ಕೃತಿ. ಗದ್ಯ ಮತ್ತೆ ಪದ್ಯ ಮಿಶ್ರಣವಾಗಿರುವಂಥದ್ದನ್ನ ಚಂಪು ಅಂತ ಕರೀತಾರೆ. ಅದು ಕಾವ್ಯ ಆಗಿದ್ರೆ ಮಾತ್ರ. ಈಗ ಕವಿರಾಜ ಮಾರ್ಗದಲ್ಲೂ ಗದ್ಯ ಮತ್ತೆ ಪದ್ಯ ಮಿಶ್ರಣ ಇದೆ, ಆದರೆ ಅದನ್ನ ಚಂಪು ಕಾವ್ಯ ಅಂತ ಕರೆಯಲ್ಲ, ಯಾಕೆಂದ್ರೆ ಅದು ಕಾವ್ಯ ಅಲ್ಲ, ಅದೊಂದು ಅಲಂಕಾರ ಗ್ರಂಥ. ಪ್ರಶ್ನೆ 9, ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣದ ಲೇಖಕರು ಯಾರು? ಪಂಪ, ರನ್ನ, ನಾಗಚಂದ್ರ, ಜನ್ನ. ನಾಗಚಂದ್ರ 11ನೇ ಶತಮಾನದ ಕೊನೆ, 12ನೇ ಶತಮಾನದ ಆರಂಭದಲ್ಲಿದ್ದಂಥ ಜೈನ ಕವಿ. ರಾಮಚಂದ್ರ ಚರಿತ ಪುರಾಣ ಚಂಪು ಕಾವ್ಯ. ಅದನ್ನ ಪಂಪ ರಾಮಾಯಣ ಅಂತ ಕರಿತೀವಿ. ನಾಗಚಂದ್ರನ ಅಭಿನವ ಪಂಪ ಅಂತಲೂ ಕರೀತಾರೆ. ಅದು ಬೇರೆ ಯಾರು ಕರೆದಿದ್ದಲ್ಲ, ಅವನೇ ಕರ್ಕೊಂಡಿದ್ದು. ಅಭಿನವ ಪಂಪ ಅಂತ ತನ್ನನ್ನು ತಾನೇ ಹೇಳ್ಕೊಳ್ತಾನೆ. ಅಭಿನವ ಪಂಪ ನಾಗಚಂದ್ರ. ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ ಕೃತಿಯ ಕರ್ತೃ ಲೇಖಕ ನಾಗಚಂದ್ರ. ನಾಗಚಂದ್ರನಿಗೆ ಅರ್ಥಾಂತರ ನ್ಯಾಸಪ್ರಿಯ ಅನ್ನುವಂಥ ಗೌರವ ಇದೆ.
ಕ್ವಶನ್ ನಂಬರ್ 10, ದ್ಯುಮಣಿ ಅಲ್ಲಮ, ಇದೊಂದು ಹಳಗನ್ನಡ ಅಥವಾ ನಡುಗನ್ನಡ ಸಾಲು ಕೊಟ್ಟಿದ್ದಾರೆ. ನಡುಗನ್ನಡ ಸಾಲು ಎಂದು ಹೇಳಿದ ಕವಿ ಯಾರು? ಆಂಡಯ್ಯ, ರಾಘವಾಂಕ, ಚಾಮರಸ, ರತ್ನಾಕರವರ್ಣಿ. ಈ ಥರ ಪ್ರಶ್ನೆಗಳು ಬಂದರೆ ಬಿಟ್ಬಿಡಿ. ಪ್ರಿಪ್ರೇಷನ್ ಮಾಡಿಲ್ಲ ಅಂದರೆ ಇವೆಲ್ಲ ನೀವು ಅಟೆಂಡ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಏನು ಗೆಸ್ ಮಾಡ್ಬೋದು ಅಂದರೆ, ಇಲ್ಲಿ ಮಾಯೆ ಅಂತ ಬರುತ್ತಲ್ಲ, ಅದೊಂದು ಸ್ವಲ್ಪ ಕ್ಲೂ ತಗೊಂಡು ಸ್ವಲ್ಪ ಗೆಸ್ ಮಾಡ್ಬೋದು. ಚಾಮರಸ, ಚಾಮರಸನ ಪ್ರಭುಲಿಂಗ ಲೀಲೆ, ಚಾಮರಸನ ಪ್ರಭುಲಿಂಗ ಲೀಲೆ ಅಥವಾ ಅಲ್ಲಮ ಪ್ರಭು ಅಂದರೆ ಮಾಯೆಯ ವಿಚಾರಗಳು. ಹೀಗಾಗಿ ಸ್ವಲ್ಪ ಕ್ಲೂ ತಗೊಂಡ್ರೆ ನೀವು ಆನ್ಸರ್ ಮಾಡ್ಬೋದು. ಪ್ರಶ್ನೆ 11, ಹರಿಶ್ಚಂದ್ರನ ಕತೆಗೆ ಸಾಹಿತ್ಯ ರೂಪಧಾರಣೆ ಮಾಡಿಸುವ ಮೊದಲ ಪ್ರಯತ್ನ ಸಂಸ್ಕೃತದ ಯಾವ ನಾಟಕದಲ್ಲಿ ನಡೆದಿದೆ? ಚಂಡಕೌಶಿಕ ನಾಟಕ, ದೇವಿ ಭಾಗವತ ನಾಟಕ, ಸಾನಂದ ನಾಟಕ, ಶಾಕುಂತಲ ನಾಟಕ. ಈ ಥರದ ಪ್ರಶ್ನೆಗಳಿದ್ರು ಅಷ್ಟೇ. ಇವೆಲ್ಲ ಇಷ್ಟೊಂದು ಪ್ರಶ್ನೆ ಕಠಿಣವಾದಂಥವು ಬರಲ್ಲ ನಿಮಗೆ, ಒಂದೊಂದು ಬರ್ತಾವೆ ಅಷ್ಟೇ. ಒಟ್ಟು 35ರಲ್ಲಿ 2ರಿಂದ 3 ಕಠಿಣವಾದಂಥ ಪ್ರಶ್ನೆ ಬಂದಾಗ ನೀವು ಸ್ವಲ್ಪ ನೋಡ್ಕೊಂಡು ಆನ್ಸರ್ ಮಾಡಿ. ಇಲ್ಲ ಬಿಟ್ಟು ಬರ್ತೀನಿ ಅಂದರೆ ಬಿಟ್ಬಿಡಿ, ತುಂಬ ಪ್ರಶ್ನೆಗಳನ್ನ ಬಿಡಬೇಡಿ. 35ರಲ್ಲಿ ಒಂದು 2ರಿಂದ 3 ಪ್ರಶ್ನೆ ಬಿಡಿ. ನೆಕ್ಸ್ಟ್ VA ಬರೀತಿದ್ದೀರಲ್ಲ, ಅಲ್ಲಿ 2ರಿಂದ 3, PDOನಲ್ಲಿ ಒಂದು 3ರಿಂದ 4. ಯಾಕೆಂದರೆ KPSC paper ಸ್ವಲ್ಪ ಕಷ್ಟ ಬರ್ತದೆ. ಚಂಡಕೌಶಿಕ ನಾಟಕದಲ್ಲಿ ಹರಿಶ್ಚಂದ್ರನ ಕತೆ ಬರುತ್ತೆ. ಪದಗಳ ಸರಿರೂಪಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ್ದಾದ್ರು ಒಂದು ಪರೀಕ್ಷೆನಲ್ಲಿ ಇದನ್ನು ಕೊಡ್ತಾರೆ, ಪದಗಳ ಸರಿರೂಪಕ್ಕೆ. ಎ ಬಿ ಯಾವ್ದು ಸರಿ ಅಂತಾನೆ ಆನ್ಸರ್ ಮಾಡಿ.
ಆಪ್ಷನ್ ಎ ಬಿ ಸರಿ. ನಮಗೆ ಹರೀಶ ಅಂತ ಈ ಥರ ಬರೆದು ಇಲ್ಲಿ ದೀರ್ಘ ಬರುತ್ತೆ ಅಂತ ಅನಿಸುತ್ತೆ. ಇಲ್ಲಿ ಸರಿ ಹರೀಶ, ಆದರೆ ಇಲ್ಲಿ ಹರಿಶ್ಚಂದ್ರ ಅನ್ನೋದ್ರಲ್ಲಿ ಆಪ್ಷನ್ 2 ಸರಿ. ಓಕೆ, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನಿಮಗೇನಾದ್ರು ಪ್ಲಸ್ ಕ್ಲಾಸ್ ಬೇಕು ಅಂತ ಹೇಳಿದ್ರೆ, ಅಂದರೆ complete syllabus A to Z cover ಆಗುವಂಥ ಪ್ಲಸ್ ಕ್ಲಾಸ್ಗಳು ಬೇಕು ಅಂದರೆ ಆಗಸ್ಟ್ 1ನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಈ ನಂಬರ್ನ ಸಂಪರ್ಕ ಮಾಡಿ, ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಏನಾದರೂ ಡೌಟ್ ಇದ್ದರೆ ಕೇಳಿ. VAಗೆ ನೆಗೆಟಿವ್ ಇದೆನಾ? ಇದೆ. ನೋಟಿಫಿಕೇಶನ್ಲೇ ಮೆನ್ಷನ್ ಮಾಡಿದ್ದಾರೆ VA ಪರೀಕ್ಷೆಗೆ ನಕಾರಾತ್ಮಕ ಅಂಕ ಇದೆ ಅಂತ. Okay, thank you. Live ಬಂದಂಥ ಎಲ್ರಿಗೂ ಧನ್ಯವಾದ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದ್ರು ಗ್ರೂಪ್ ಅಡ್ಮಿನ್ಗಳಾಗಿದ್ದರೆ ಅಲ್ಲಿ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಮತ್ತು ನಮ್ಮ ಕ್ಲಾಸ್ ನಿಮಗೆ ಉಪಯೋಗ ಆಗ್ತದೆ ಲೈಕ್ ಮಾಡಿ. ಮತ್ತು ಸಾಧ್ಯ ಆದರೆ ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಬೇರೆಯವರು ಯಾರಾದರೂ ಕನ್ನಡ ಕ್ಲಾಸ್ಗಳು ಬೇಕು ಅಂದರೆ ಅವರಿಗೆ ಸಜೆಸ್ಟ್ ಮಾಡಿ. ಕ್ಲಾಸ್ ಕೇಳಿರ್ತಕ್ಕಂಥವ್ರು ಇಲ್ಲಿ ತುಂಬ ಜನ ಇದ್ದೀರ, ಎಲ್ಲ ಒಂದು ಕಡೆ ಬರ್ಕೊಳ್ಳಿ. ಕೊನೆ ಎಕ್ಸಾಮ್ ಇದ್ದಾಗ ಯೂಟ್ಯೂಬ್ ನೋಡಿ ಎಕ್ಸಾಮ್ ಅಟೆಂಡ್ ಮಾಡೋಕ್ಕಾಗಲ್ಲ, ಒಂದು ಕಡೆ ನೋಟ್ ಮಾಡಿಕೊಂಡು ಎಲ್ಲವನ್ನು ನೀವು ಬರ್ಕೊಳ್ತವ್ರೆ ಕೊನೆಯಲ್ಲಿ ಸುಲಭ ಆಗುತ್ತೆ. Thank you.